ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋ ಏನರ ಬಗ್ಗೆ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಪಿ ಡಿ ಒ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇತಿಹಾಸದಲ್ಲಿ ಅದರಲ್ಲೂ ಕೂಡ ಕದಂಬ ಮನೆತನದ ಬಗ್ಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಇದು ಎಮ್ ಸಿ ಕ್ಯೂ ವಿಡಿಯೋ ಆಗಿರೋದಿಲ್ಲ, ಎಮ್ ಸಿ ಕ್ಯೂ ಪ್ರಶ್ನೋತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ತಂದಿರೋದಿಲ್ಲ. ಸೊ ಒನ್ ವರ್ಡ್ ಆನ್ಸರ್ ಆಗಿರುತ್ತೆ ಪ್ರಶ್ನೆ, ಹಾಗೆಯೇ ಡೈರೆಕ್ಟಾಗಿ ಉತ್ತರವನ್ನು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಕರ್ನಾಟಕ ಮೂಲದ ಮೊದಲ ರಾಜವಂಶ ಯಾವುದು ಅಂತ ಹೇಳಿದರೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕದಂಬ ವಂಶ ಏನಿದೆ ಇದು ನಮ್ಮ ಕನ್ನಡದ ರಾಜಮನೆತನ ಆಗಿರುವಂಥದ್ದು. ಸೊ ಹಾಗಾದರೆ ಈ ಕದಂಬರು ಆಡಳಿತವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಪ್ರಾಂತ್ಯವನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ರು ಅಂತ ಹೇಳಿದ್ರೆ ಬನವಾಸಿಯನ್ನ ಕದಂಬರು ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊಂಡಿರ್ತಾರೆ. ಹಾಗಾದರೆ ಬನವಾಸಿ ಎಲ್ಲಿದೆ, ಯಾವ ಜಿಲ್ಲೆಯಲ್ಲಿದೆ ಅಂತ ಹೇಳಿದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬನವಾಸಿ ಇರೋವಂಥದ್ದು. ಕದಂಬರ ಆಳ್ವಿಕೆಯ ಕಾಲ ಎಷ್ಟು ಹಾಗಾದ್ರೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ಕ್ರಿಸ್ತಶಕ ಮುನ್ನೂರ ಮೂವತ್ತರಿಂದ ಐನೂರ ನಲವತ್ತು ಏನಿದೆ ಇದು ಕದಂಬರ ಆಡಳಿತದ ಕಾಲಾವಧಿಯಾಗಿರುತ್ತೆ. ಇನ್ನು ಕದಂಬರ ರಾಜಲಾಂಛನದ ಬಗ್ಗೆ ಹೇಳ್ಬೇಕಂದ್ರೆ ಕದಂಬರು ಸಿಂಹವನ್ನ ತಮ್ಮ ಒಂದು ರಾಜಲಾಂಛನವನ್ನಾಗಿ ಮಾಡ್ಕೊಂಡಿರ್ತಾರೆ. ಕದಂಬರ ಮೊದಲ ಅರಸ ಬಂದ್ಬಿಟ್ಟು ಮಯೂರ ವರ್ಮ, ಮಯೂರವರ್ಮ ಕದಂಬರ ಮೊದಲ ಅರಸ. ಇನ್ನು ಕದಂಬ ವಂಶದ ಸ್ಥಾಪಕ ಯಾರು ಅಂತ ಹೇಳಿದ್ರೆ ಮಯೂರ ಶರ್ಮ. ಸೊ ಏನಿದು ಮಯೂರ ವರ್ಮ ಮಯೂರ ಶರ್ಮ ಇಬ್ರು ಬೇರೆ ಬೇರೆ ಅನ್ನೋದನ್ನ ಮುಂದೆ ನೋಡ್ತಾ ಹೋಗೋಣ. ಇನ್ನು ಎಂಟನೇದಾಗಿ ಮಯೂರ ಶರ್ಮನೇ ಕದಂಬರ ಮೊದಲ ದೊರೆ ಎಂದು ತಿಳಿಸುವಂತಹ ಒಂದು ಶಾಸನ ಯಾವುದು ಅಂತ ಹೇಳಿದ್ರೆ ತಾಳಗುಂದ ಶಾಸನ ಏನಿದೆ ಮಯೂರ ಶರ್ಮನೇ ಕದಂಬರ ಮೊದಲನೇ ದೊರೆ ಅಂತ ಹೇಳಿ ತಿಳಿಸ್ಕೊಡ್ತಕ್ಕಂತಹ ಒಂದು ಶಾಸನ ಆಗಿರುವಂಥದ್ದು. ಹಾಗಾದ್ರೆ ಇಲ್ಲಿ ಮಯೂರ ಶರ್ಮನ ಕುಲ ಯಾವುದು ಅಂತ ಹೇಳಿದ್ರೆ ಅವನು ಬ್ರಾಹ್ಮಣ ಕುಲಕ್ಕೆ ಸೇರಿದವನಾಗಿರ್ತಾನೆ ಮಯೂರ ಶರ್ಮ. ಇನ್ನು ತಾಳಗುಂದ ಶಾಸನದ ರಚನೆಯ ಕಾಲದಲ್ಲಿ ಇದ್ದಂತಹ ದೊರೆ ಯಾರು ಅಂತ ಹೇಳಿದ್ರೆ ಕಾಕುತ್ಸವರ್ಮ ಏನಿದ್ದಾನೆ ಕದಂಬರ ದೊರೆ. ಇವನು ತಾಳಗುಂದ ಶಾಸನವನ್ನ ರಚನೆ ಶಾಸನ ರಚನೆ ಆದಂತಹ ಸಂದರ್ಭದಲ್ಲಿ ಇದ್ದಂಥ ದೊರೆ ಆಗಿರ್ತಾನೆ. ಇನ್ನು ಮಯೂರ ಶರ್ಮನ ಮಗ ಯಾರು ಅಂತ ಹೇಳಿದ್ರೆ ಕಂಗವರ್ಮ ಅಂತಕ್ಕಂಥವನೇನಿದ್ದಾನೆ ಮಯೂರ ಶರ್ಮನ ಮಗನಾಗಿರ್ತಾನೆ. ಇನ್ನು ಹನ್ನೆರಡನೇ ಪ್ರಶ್ನೆ ನೋಡಿ ಇಲ್ಲಿ, ಮಯೂರ ಶರ್ಮ ಮಯೂರ ವರ್ಮನಾಗದು ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಇವಾಗ ಅರ್ಥ ಆಗ್ತಿದ್ಯಾ, ಮಯೂರ ಶರ್ಮ ಮಯೂರ ವರ್ಮ ಇಬ್ರು ಒಬ್ಬರೇ ಆಗಿರ್ತಾರೆ, ಒಬ್ಬನೇ ಹೆಸರೇ ಆಗಿರುತ್ತೆ ಶರ್ಮ ವರ್ಮ ಅಂತಕ್ಕಂಥದ್ದು. ಸೊ ಇಲ್ಲಿ ಮಯೂರ ಶರ್ಮ ಅಂತಕ್ಕಂತಹ ಹೆಸರು ಏನು ಮೊದಲಿತ್ತು ಅದನ್ನು ಬದಲಾಯಿಸ್ಕೊಂಡು ಮಯೂರ ವರ್ಮ ಅಂತ ಆಗೋದಕ್ಕೆ ಏನು ಕಾರಣ ಅಂತ ಹೇಳಿದರೆ ಅವನು ಕ್ಷತ್ರಿಯ ದೀಕ್ಷೆಯನ್ನು ಪಡ್ಕೊಂಡಿರ್ತಾನೆ, ಹಾಗಾಗಿ ಅವನು ಮಯೂರ ಶರ್ಮನಿಂದ ಮಯೂರ ವರ್ಮನಾಗಿ ಬದಲಾಗ್ತಾನೆ. ಇನ್ನು ಹದಿಮೂರನೇದಾಗಿ ಮಯೂರ ವರ್ಮ ವಿದ್ಯಾರ್ಜನೆಗಾಗಿ ಕಂಚಿಗೆ ಹೋದಾಗ ಅಲ್ಲಿ ಇದ್ದಂತಹ ಪಲ್ಲವ ದೊರೆ ಯಾರು ಅಂತ ಹೇಳಿದರೆ ಶಿವಸ್ಕಂದ ವರ್ಮ.
ಇನ್ನು ಹದಿನಾಲ್ಕನೇದಾಗಿ ಮಯೂರವರ್ಮನ ಗುರು ಹಾಗೆಯೇ ಆತನ ಅಜ್ಜ ತಾತ ಯಾರು ಅಂತ ಹೇಳಿದ್ರೆ ವೀರಶರ್ಮ ಏನಿದ್ದಾರೆ ಮಯೂರವರ್ಮನ ಗುರುಗಳು ಕೂಡ ಆಗಿರ್ತಾರೆ, ಹಾಗೆ ಆತನ ತಾತ ಅಥವಾ ಅಜ್ಜ ಕೂಡ ಆಗಿರ್ತಾರೆ. ಇನ್ನು ಹದಿನೈದನೇದಾಗಿ ಬ್ರಾಹ್ಮಿ ಲಿಪಿಯಲ್ಲಿ ಇರುವಂತಹ ಪ್ರಪ್ರಥಮ ಸಂಸ್ಕೃತ ಶಾಸನ ಯಾವುದು ಅಂತ ಹೇಳಿದ್ರೆ ಚಂದ್ರವಳ್ಳಿ ಶಾಸನ. ಚಂದ್ರವಳ್ಳಿ ಶಾಸನ ಯಾವ ಭಾಷೆಯಲ್ಲಿ ಇರುವಂಥದ್ದು? ಬ್ರಾಹ್ಮಿ ಭಾಷೆಯಲ್ಲಿ ಅಥವಾ ಬ್ರಾಹ್ಮಿ ಲಿಪಿಯಲ್ಲಿ ಇರುವಂಥದ್ದು. ಇನ್ನು ಹದಿನಾರನೇದಾಗಿ ಕಾಕುತ್ಸವರ್ಮನ ಕಾಲ, ಕಾಕುತ್ಸವರ್ಮನ ಆಡಳಿತದ ಕಾಲಾವಧಿ ಎಷ್ಟಾಗಿತ್ತು ಅಂತ ಹೇಳಿದ್ರೆ ಅವನು ಕ್ರಿಸ್ತಶಕ ನಾನೂರ ಐದರಿಂದ ನಾನೂರ ಮೂವತ್ತರ ತನಕ ಕಾಕುತ್ಸವರ್ಮ ಆಳ್ವಿಕೆಯನ್ನ ಮಾಡುವಂಥದ್ದು. ಇನ್ನು ಬನವಾಸಿಯ ಪುರಾತನ ಹೆಸರುಗಳು ಯಾವುದು ಅಂತ ಹೇಳಿದ್ರೆ ವೈಜಯಂತಿಪುರ ಅಥವಾ ಬನವಾಸಿ ಅಂತಕ್ಕಂಥದ್ದು ಆ ಈ ಒಂದು ಬನವಾಸಿ ಪ್ರಾಂತ್ಯದ ಪುರಾತನ ಹೆಸರುಗಳಾಗಿರ್ತವೆ. ಇನ್ನು ಹದಿನೆಂಟನೇದಾಗಿ ತಾಳಗುಂದ ಶಾಸನವನ್ನ ರಚನೆ ಮಾಡಿದಂತಹ ಕವಿ ಯಾರು ಅಂತ ಹೇಳಿದ್ರೆ ಕುಬ್ಜ ಕವಿ ಏನಿದ್ದಾರೆ ತಾಳಗುಂದ ಶಾಸನವನ್ನ ರಚನೆ ಮಾಡುವಂತಹ ಕವಿಯಾಗಿರ್ತಾರೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಕದಂಬರ ಕಾಲದಲ್ಲಿ ದಕ್ಷಿಣ ಭಾರತದ ಪ್ರಮುಖ ವಿದ್ಯಾಕೇಂದ್ರ ಯಾವುದಾಗಿತ್ತು? ಕದಂಬರ ಕಾಲದಲ್ಲಿ ಇದ್ದಂತಹ ಪ್ರಮುಖ ವಿದ್ಯಾಕೇಂದ್ರ ದಕ್ಷಿಣ ಭಾರತದ ಪ್ರಮುಖ ವಿದ್ಯಾಕೇಂದ್ರ ಬಂದು ಕಂಚಿ ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತನೇ ಪ್ರಶ್ನೆ, ಕದಂಬರ ಕಾಲದಲ್ಲಿ ಬೀಳ್ಕೊಡೆ ಈ ಒಂದು ಪದದ ಅರ್ಥ ಏನಾಗಿತ್ತು ಅಂತ ಹೇಳಿ. ಸೊ ಇಲ್ಲಿ ಬೀಳ್ಕೊಡೆ ಅನ್ನೋದನ್ನ ಇವರು ಮಾರಾಟ ತೆರಿಗೆ ಅಂತ ಹೇಳಿ ಅವರು ಬಳಸ್ತಾ ಇದ್ರು. ಬೀಳ್ಕೊಡೆ ಪದವನ್ನ ಮಾರಾಟ ತೆರಿಗೆ ಅಂತ ಹೇಳಿ ಅವರು ಕರೀತಾ ಇದ್ರು. ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ ಇಲ್ಲಿ, ಸರಕುಗಳ ಮೇಲೆ ಹಾಕ್ತಾ ಇದ್ದಂತಹ ಒಂದು ತೆರಿಗೆಯ ಹೆಸರು ಏನಾಗಿತ್ತು ಅಂತ ಹೇಳಿದ್ರೆ ಪಣ್ಣಯ ಅಂತಕ್ಕಂಥ ತೆರಿಗೆಯನ್ನ ಇವರು ಏನ್ ಮಾಡ್ತಾ ಇದ್ರು, ಸರಕುಗಳ ಮೇಲೆ ವಿಧಿಸ್ತಾ ಇದ್ರು. ಇಪ್ಪತ್ತೆರಡನೇ ಒಂದು ಪ್ರಶ್ನೆ, ಕದಂಬ ಕದಂಬರ ಒಂದು ಧರ್ಮ ಯಾವ್ದು, ಅವರು ಯಾವ ಧರ್ಮವನ್ನ ಅನುಸರಣೆ ಮಾಡ್ತಿದ್ರು ಅಂತ ಹೇಳಿದ್ರೆ ವೈದಿಕ ಧರ್ಮವನ್ನ ಕದಂಬರು ಅನುಸರಣೆ ಮಾಡ್ತಾ ಇರ್ತಾರೆ. ಇನ್ನು ಇಪ್ಪತ್ಮೂರನೇ ಪ್ರಶ್ನೆ, ಕದಂಬರ ಕಾಲದ ವೈದಿಕ ಗುಹಾಲಯಗಳು ಎಲ್ಲೆಲ್ಲಿ ಇದ್ವು ಅಂತ ಹೇಳಿದ್ರೆ ಗೋವಾದ ಅರ್ವಾಲೆಂ ಅಂತಕ್ಕಂತಹ ಒಂದು ಪ್ರಾಂತ್ಯದಲ್ಲಿ ಕದಂಬರ ಕಾಲದ ವೈದಿಕ ಗುಹಾಲಯಗಳು ಇದ್ದಂಥದ್ದು. ಇನ್ನು ಇಪ್ಪತ್ನಾಲ್ಕನೇದಾಗಿ ವೈದಿಕ ಸಂಪ್ರದಾಯದ ಮೊದಲ ಗುಹಾಲಯ ಯಾವುದು ಅಂತ ಹೇಳಿದ್ರೆ ಜಂಬಿಟ್ಟಿಗೆ ಬೆಟ್ಟದ ತ್ರಿಕೂಟ ದೇವಾಲಯ ಏನಿದೆ ಇದು ವೈದಿಕ ಸಂಪ್ರದಾಯದ ಮೊದಲ ಗುಹಾಲಯಗಳಾಗಿರ್ತವೆ. ಇಪ್ಪತ್ತೈದನೇ ಪ್ರಶ್ನೆ ನೋಡಿ ಇಲ್ಲಿ, ಕನ್ನಡದ ಪ್ರಥಮ ಶಾಸನ ಯಾವುದು? ಕನ್ನಡದ ಪ್ರಥಮ ಶಾಸನ ಹಲ್ಮಿಡಿ ಶಾಸನ. ಹಾಗಾದ್ರೆ ಈ ಹಲ್ಮಿಡಿ ಅಂತಕ್ಕಂತಹ ಒಂದು ಗ್ರಾಮ ಇರೋದಾದ್ರೂ ಎಲ್ಲಿ ಅಂತಂದ್ರೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಹಲ್ಮಿಡಿ ಅನ್ನುವಂತಹ ಒಂದು ಗ್ರಾಮ ಇರತ್ತೆ. ಇಪ್ಪತ್ತೇಳನೇ ಪ್ರಶ್ನೆ, ಕದಂಬರ ಕುಲದೇವರು ಯಾವುದು? ಕ ಕದಂಬ ವಂಶದ ಮನೆ ದೇವರು ಯಾವ ಯಾವುದಾಗಿತ್ತು ಅಂತ ಹೇಳಿದ್ರೆ ಕುಲದೇವರು ಮಧುಕೇಶ್ವರ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಈ ಒಂದು ಹಲ್ಮಿಡಿ ಶಾಸನದ ಕಾಲ ಯಾವುದು ಅಂತ ಹೇಳಿದ್ರೆ ಕ್ರಿಸ್ತಶಕ ನಾನ್ನೂರ ಐವತ್ತರ ಐವತ್ತು ಏನಿದೆ ಹಲ್ಮಿಡಿ ಶಾಸನದ ಕಾಲ ಆಗಿರುತ್ತೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕದಂಬರ ಕಾಲದ ಪ್ರಮುಖ ಶಿಕ್ಷಣ ಕೇಂದ್ರಗಳು ಎಲ್ಲೆಲ್ಲಿ ಅವರು ಶಿಕ್ಷಣವನ್ನ ನೀಡ್ತಾ ಇದ್ರು ಅಂತ ಹೇಳಿದ್ರೆ ದೇವಾಲಯ ಹಾಗೇನೆ ಅಗ್ರಹಾರಗಳಲ್ಲಿ ಏನ್ ಮಾಡ್ತಾ ಇದ್ರು ಕದಂಬರು ಶಿಕ್ಷಣವನ್ನ ನೀಡ್ತಾ ಇದ್ರು. ಶಿಕ್ಷಣ ಕ್ಷೇತ್ರಗಳನ್ನಾಗಿ ದೇವಾಲಯ ಮತ್ತೆ ಅಗ್ರಹಾರವನ್ನ ಮಾಡ್ಕೊಂಡಿದ್ರು. ಮೂವತ್ತನೇ ಪ್ರಶ್ನೆ, ಕದಂಬರ ಕಾಲದಲ್ಲಿ ಬಳಕೆಯಲ್ಲಿದ್ದಂತಹ ಭಾಷೆಗಳು ಯಾವುದು ಅಂತ ಕೇಳಿ ಹೇಳಿದ್ದಾರೆ. ಪ್ರಾಕೃತ ಭಾಷೆ, ಸಂಸ್ಕೃತ ಭಾಷೆ ಮತ್ತು ಕನ್ನಡ ಭಾಷೆ, ಈ ಮೂರೂ ಭಾಷೆಗಳೇನಿದ್ದಾವೆ ಕದಂಬರ ಕಾಲದಲ್ಲಿ ಬಳಸ್ತಾ ಇದ್ದಂತಹ ಭಾಷೆಗಳಾಗಿದ್ವು. ಮೂವತ್ತೊಂದನೇ ಪ್ರಶ್ನೆ ನೋಡಿ ಇಲ್ಲಿ, ತಾಳಗುಂದ ಇರುವಂತಹ ಜಿಲ್ಲೆ ಯಾವುದು ಅಂತ ಹೇಳಿದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಒಂದು ತಾಳಗುಂದ ಇರೋವಂಥದ್ದು. ಮೂವತ್ತೆರಡನೇ ಪ್ರಶ್ನೆ, ಕದಂಬರಿಂದ ನಿರ್ಮಿಸಲ್ಪಟ್ಟ ದ್ವಿಬಾಹು ಗಣೇಶನ ಪ್ರತಿಮೆ ಇರೋದು ಎಲ್ಲಿ ಅಂತ ಕೇಳಿದ್ದಾರೆ. ಸೊ ದ್ವಿಬಾಹು ಗಣೇಶನ ಪ್ರತಿಮೆ ಯಾರಿಂದ ನಿರ್ಮಾಣ ಮಾಡಲ್ಪಟ್ಟಿರುವಂಥದ್ದು? ಕದಂಬರಿಂದ. ಅದು ಎಲ್ಲಿದೆ ಅಂತ ಹೇಳಿದ್ರೆ ಗೋಕರ್ಣದಲ್ಲಿ ಈ ಒಂದು ದ್ವಿಬಾಹು ಗಣೇಶನ ಪ್ರತಿಮೆ ಇರೋವಂಥದ್ದು. ಮೂವತ್ತ್ಮೂರನೇ ಪ್ರಶ್ನೆ, ಕದಂಬರ ಕಾಲದ ವಿಚಿತ್ರ ಜಡೆಮುನಿಯ ಶಿಲ್ಪವಿರೋದು ಎಲ್ಲಿ ಅಂತ ಕೇಳಿದ್ದಾರೆ. ಸೊ ಎಲ್ಲಿರೋದು ಹಾಗಾದ್ರೆ ಹಿರೇಮಗಳೂರಿನಲ್ಲಿ ಈ ಒಂದು ಕದಂಬರ ಕಾಲದ ವಿಚಿತ್ರ ಜಡೆಮುನಿಯ ಶಿಲ್ಪ ಇರೋ ಅಂಥದ್ದು. ಮೂವತ್ನಾಲ್ಕನೇ ಪ್ರಶ್ನೆ, ಗುಡ್ನಾಪುರದಲ್ಲಿ ಮನ್ಮಥ ದೇವಾಲಯವನ್ನ ನಿರ್ಮಿಸಿದ ಕದಂಬ ದೊರೆ ಯಾರು ಅಂತ ಹೇಳಿದ್ರೆ ರವಿವರ್ಮ ಏನಿದ್ದಾನೆ ಗುಡ್ನಾಪುರದಲ್ಲಿ ಇರ್ತಕ್ಕಂತಹ ಆ ಒಂದು ಮನ್ಮಥ ದೇವ ದೇವಾಲಯವನ್ನ ನಿರ್ಮಾಣ ಮಾಡುವಂಥದ್ದು. ಮೂವತ್ತೈದನೇ ಪ್ರಶ್ನೆ, ಕದಂಬರು ನೀರಾವರಿಗೆ ಪ್ರಾಶಸ್ತ್ಯವನ್ನ ನೀಡ್ತಾ ಇದ್ರು ಅನ್ನೋದಕ್ಕೆ ಏನು ಸಾಕ್ಷಿ ಅಂತ ಅಂದ್ಬಿಟ್ಟು ಏನು ಎಕ್ಸಾಂಪಲ್ ಅಪ್ಪ ಅಂತ ಹೇಳಿದ್ರೆ ಚಂದ್ರವಳ್ಳಿ ಹಾಗೆ ಗುಡ್ನಾಪುರದ ಕೆರೆಗಳೇ ಏನು ಕೆರೆಗಳೇನಿದಾವೆ ಕದಂಬರು ನೀರಾವರಿಗೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಕೊಡ್ತಾ ಇದ್ರು ಅಂತ ಅನ್ನೋದಕ್ಕೆ ಸಾಕ್ಷಿಗಳು ಅಂತ ಹೇಳ್ಬೋದು. ಇನ್ನು ಮೂವತ್ತಾರನೇ ಪ್ರಶ್ನೆ, ಕದಂಬರ ಕಾಲದ ಪ್ರಮುಖ ರಾಜ್ಯಾದಾಯ ಯಾವುದಾಗಿತ್ತು ಅಂತ ಹೇಳಿದ್ರೆ ಭೂಕಂದಾಯ ಕದಂಬರ ಕಾಲದ ಪ್ರಮುಖ ರಾಜ್ಯಾದಾಯವಾಗಿರುತ್ತೆ. ಮೂವತ್ತೇಳನೇ ಪ್ರಶ್ನೆ, ಆಡಳಿತ ಘಟಕವಾದ ಹತ್ತು ಗ್ರಾಮಗಳ ಗುಂಪಿಗೆ ಕದಂಬರ ಕಾಲದಲ್ಲಿ ಏನಂತ ಹೇಳಿ ಕರೀತಾ ಇದ್ರು ಅಂತ ಹೇಳಿದ್ರೆ ದಶಗ್ರಾಮ. ದಶ ಅಂತ ಹೇಳಿದ್ರೆ ಹತ್ತು, ಹತ್ತು ಗ್ರಾಮಗಳು ಅಂತ ಹೇಳಿ ಕರೀತಾ ಇದ್ರು. ಮೂವತ್ತೆಂಟನೇ ಪ್ರಶ್ನೆ, ಸಾಮ್ರಾಜ್ಯದ ಪ್ರಾಂತ್ಯಗಳ ಮಾಂಡಲಿಕರನ್ನಾಗಿ ನೇಮಕ ಮಾಡ್ತಾ ಇದ್ದಿದ್ದು ಯಾರನ್ನ ಅಂತ ಹೇಳಿದ್ರೆ ರಾಜಪುತ್ರರನ್ನ ಏನ್ ಮಾಡ್ತಾ ಇದ್ರು, ಸಾಮ್ರಾಜ್ಯಗಳ ಪ್ರಾಂತ್ಯದ ಮಾಂಡಲಿಕರನ್ನಾಗಿ ನೇಮಕ ಮಾಡ್ತಾ ಇದ್ರು. ಮೂವತ್ತೊಂಬತ್ತನೇ ಪ್ರಶ್ನೆ, ಸಾಮ್ರಾಜ್ಯದ ಸಂಪೂರ್ಣ ಆಡಳಿತ ಜವಾಬ್ದಾರಿ ಹೊರುತ್ತಾ ಇದ್ದಿದ್ದು ಯಾರು ಅಂತ. ಯಾರು ಕಂಪ್ಲೀಟ್ ಆ ಒಂದು ಸಾಮ್ರಾಜ್ಯದ ಆಡಳಿತದ ರೆಸ್ಪಾನ್ಸಿಬಿಲಿಟೀಸ್ ಯಾರು ತಗೊಂತಾ ಇದ್ರು? ರಾಜ ತಗೊಳ್ತಾ ಇದ್ದಿದ್ದು. ಏನೋ ನಲವತ್ತನೇ ಪ್ರಶ್ನೆ ಹಾಗೆ ಈ ವಿಡಿಯೋದ ಕೊನೆಯ ಪ್ರಶ್ನೆ, ಕದಂಬರ ಕಾಲದ ಆಡಳಿತದ ಕೊನೆಯ ಭಾಗ ಯಾವುದಾಗಿತ್ತು ಅಂತ ಹೇಳಿದ್ರೆ ಹಳ್ಳಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕದಂಬ ಮನೆತನದ ಬಗ್ಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೀವು ತಿಳ್ಕೊಂಡಿದ್ದೀರಾ. ಪ್ರಶ್ನೆಗಳು ಸುಲಭ ಅಂತ ಅನ್ನಿಸ್ಬೋದು, ಸುಲಭದಿಂದಲೇ ಕಷ್ಟದ ಪ್ರಶ್ನೆಗಳನ್ನು ಫ್ರೇಮ್ ಮಾಡ್ತಾರೆ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅನ್ನೋದು ನನ್ನ ಒಂದು ಭಾವನೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನು ನೋಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.